ಸೊ ನೋಡ್ರಿಪ್ಪ, ನಾವಂತ್ರ ಇವಾಗ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಶಿವಯೋಗಿ ಮಂದಿರ ಐತಂತ್ರಿ. ಸೊ ಹಾಗಾಗಿ ಎಲ್ಲೈತಪ್ಪ ಅಂತ ಹೇಳಿದ್ರೆ ಅದು ಪಟ್ಟದಕಲ್ಲು ಅಲ್ಲಿಂತ್ರ ಸ್ವಲ್ಪ ಸಮೀಪ ಐತ್ರಿ, ಭಾಳ ಏನು ದೂರ ಇಲ್ಲ, ಐದಾರು ಕಿಲೋಮೀಟ್ರ್ ಐತ್ರಿ ಅದು. ಈಗ ಅದನ್ನೊಂದು ನೋಡ್ಕೊಂಡು ಹೋದ್ರ ಅದಂತೇಳಿ ಈಗ ನಾವು ಇಲ್ಲಿ ಬಂದೀವಿ ರೀ. ಬರ್ರಿ ಹೋಗುವಂತ್ರಿ ನೋಡೋಣ. ಹ್ಞೂ ಇದು ನೋಡ್ರಿ, ಅದು ಅಲ್ಲಿ ಅಲ್ಲಿ ಅದ್ರಾಗ ಐತೆ ನೋಡ್ರಿ ತೇರು, ಅಷ್ಟು ಅಷ್ಟು ದೊಡ್ಡದೈತೆ ನೋಡ್ರಿ ತೇರು.
ತೇರ ಯಾವ ಪರಿ ತೇರು ಇರ್ಬೇಕು ಅದು.
ಹ್ಞೂ
ಬರ್ರಿ ನೋಡೋಣ. ನಾ ಮಾತ್ರ ನೋಡಿದ್ದೆ ನಮ್ಮ ಮುನ್ಕಲ್ನ್ಯಾಗಿಂತ ಶಕ್ತ ಪಚನ್ ತೇರು ನಮಗೆ ಸೂಪರ್ ಅನಿಸ್ತೈತಿ, ಮಸ್ತ್ ಅನಿಸ್ತೈತಿ.
ಈಗ ಅದಕ್ಕಿಂತ ದೊಡ್ಡ ತೇರು ಇದ್ರಿ.
ಅದಕ್ಕೆ ದೊಡ್ಡ ತೇರು ಅಂದ್ರೆ ನೋಡಬೇಕು, ಅದಕ್ಕೆ ಬಂದೇವು ಮತ್ತೆ ನೋಡಕ್ಕೆ ಬಂದೇವು ನಾವು.
ಹ್ಞೂ
ಬರ್ರಿ ಹೋಗೋಣ. ಆಮ್ಯಾಗ ಸುಮ್ಮನೆ ಇಲ್ಲಿ ಬಂದ ನಾವು ಫಸ್ಟ್ ಟೈಮ್.
ಹೌದ್ರಿ. ಚಪ್ಪಲ್ ಬ್ಯಾ ಬರ್ರಿ, ತಂಪ ತೆಗ್ಯತಾಗ್ಲೆ
तुम्हारा भाई क्या है मीमा?
ಅಚ್ಚನಾಗತ್ತೆ ಅಚ್ಚದಿಲ್ಲ ಆತವ.
ಚೆನ್ನಾಗಿರಲ್ಲ ಅವು ನಿಜ.
ಎಷ್ಟು ದೊಡ್ಡದೈತೆ ನೋಡ ಡೋರ್. ಅಲ್ಲಿ ಮಟನ್ ಐತೆ ಅನ್ನೋದು, ಮ್ಯಾಲಿ ಮಟನ್.
ಸುಮ್ಮನೆ ಐದು ಬಾಗ್ಲ ಹೋಗತ್ತೆ, ಐದು ಡೋರ್ ನೋಡ.
ಆ ಹೌದಿಲ್ರಿ? ಅಲ್ಲ ಅಲ್ಲಿ ಮಟನ್ ಐತೇನ್ರಿ ಅದು
ಹಾ
ತೇರ್ ತೇರ ಹೆಂಗೊಂದು ಟಿಕೆಟ್ ರೀ?
ಸರ್, ಇಲ್ಲಿ ನಾವು
ಹತ್ತು ರೂಪಾಯಿ,
ಹತ್ತು
ಇದು ಬಂದ್ವಿ ಸರ್,
ಐದು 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 ರೂಪಾಯಿ, ಹತ್ತು ರೂಪಾಯಿ ಅಲ್ಲ, ಐದು ಐದು ರೂಪಾಯಿ.
ರೂಪಾಯಿ ಒಂದು, ಐದು ರೂಪಾಯಿ ಒಂದು. ಹ್ಞೂ
ಇದು ತೇರು ನೋಡಿ ಒಳಗಿರೋದಕ್ಕೆ.
ಏನದು,
ಹ್ಞೂ
ಟೂರ್ ಬಂದಿದ್ವಿ ಇಲ್ಲೇ.
ಆಮೇಲೆ ಇವ ಸಾಹೇಬ್ರೆ.
ಹ್ಞೂ ಟಿಕೆಟ್ ಕೊಡೋರು.
ಹ್ಞೂ
ಯಾರಿಲ್ಲ ಸರ್,
ಏ ನಾವು ಬ್ಲಾಗರ್ ರೀ.
ಒಬ್ರು ಯಾರು ಬಂದಿಲ್ಲ, ಹಂಗಾಗಿ ನಾವು ಇವತ್ತು ಇಲ್ಲಿ ಬಂದಿದ್ವಿ.
ಅದು ಮ್ಯಾಲೆ ಐತ್ರಿಪ್ಪ, ಇಲ್ಲೈತೆ ನೋಡ್ರಿ ತೇರು.
ಇದು ಫಸ್ಟ್, ಇದೆ ಫಸ್ಟ್ ಫ್ಲೋರ್ನಾಗಿರುವಂತಹದ್ದು ಅಷ್ಟ ನಮಗೆ ಕಾಣಿಸ್ತೈತಿ.
ಹ್ಞೂ ಹ್ಞೂ ಈ ತೇರಿನ ಇವು ನೋಡ್ರಿ ಗಾಲಿ.
ಹ್ಞೂ
ಹಾಂ ರೀ, ಗಾಲಿ ನೋಡ್ರಿ ತೇರಿನು.
ಹ್ಞೂ ತೇರಿನ ಗಾಲಿ ನನಗನ್ಸಿದ ಮಟ್ಟಿಗೆ ಹತ್ತು ಫೂಟ ಇಲ್ಲ ಹನ್ನೆರಡು ಫೂಟ್ ಇರ್ಬೇಕು ಅವು.
ಹ್ಞೂ
ನಾವು ಇಲ್ಲೇ ಇದೀವಿ ಸರ್, ಶಿವಯೋಗಿ ಮಂದಿರ ಇಲ್ಲಿಗೆ ಬಂದೀವಿ.
ಪೂರ ಹಂಗೆ ಕಾಣ್ತೈತೆ ನೋಡಿ. ಇಲ್ಲಿಂದ ಪೂರ ಕಾಣಂಗಿಲ್ಲ ಅದು.
ಹ್ಞೂ ಸರ್.
ಅರ್ಧಕ್ಕೆ ಕಾಣ್ತೈತಿ ಹೌದಾ? ಹ್ಞೂ ಇದೇನ್ರಿ
ಹ್ಞೂ ಈಗ ನಾವು ಬಂದಿದ್ದ ಸೆಕೆಂಡ್ ಫ್ಲೋರಿಗೆ. second floor ಮಟ್ಟ ಬಂದಿವಪ್ಪ ಅಂತ ಹೇಳಿದ್ರೆ ತೇರ ಪೂರ ಕಾಣಿಸ್ತೈತಿ.
Second floor ತೇರ ಪೂರ ಕಾಣಿಸ್ತತ್ರಿ. ಹ್ಞೂ ಎಷ್ಟು ಫುಟ್ ಐತೇನ್ರಿಪ್ಪ ಇದು ಗೊತ್ತಿಲ್ರಿ. ಎಷ್ಟು ದೊಡ್ಡದೈತೆ ನೋಡ್ರಿಪ್ಪ ತೇರು.
ಆಮೇಲೆ ಅಲ್ಲೊಂದು ಜೇನು ಐತೆ ನೋಡಿ, ಜೇನು ತೊಗರಿ ಜೇನು ತಂಬಲ್ಕಲ್.
ಹಾಂ ಹಾಂ ಹೌದು ಹೌದ್ರಿಪ್ಪ. ಎಳೆ ಇದು ಎಳ್ಯಾಕತ್ತಿಂದ ಅಂದ್ರೆ ನೋಡ್ರಿ ಎಷ್ಟು ಮಂದಿ ಕೂಡ ಎಳಿತಿದ್ದಾರೆ ಇದನ್ನ ತೇರ.
ಇದೇನು ಅಸಾಮಾನ್ಯ ಇದೆ, ಭಾರಿ ಲಟ್ ಐತಿ.
ಹೌದಿಲ್ರಿ? ಇಂಥ ತೇರು ನೋಡಿದ್ದಿಲ್ಲ ಬಿಡ್ರಿ ನಾನು, ಇಷ್ಟು ದೊಡ್ಡ ತೇರು.
ಕರ್ನಾಟಕದಾಗ ಫಸ್ಟ್ ಇದೆ ನೋಡ, ಕರ್ನಾಟಕದಾಗ ಫಸ್ಟ್ ಅಂತ ಇದೆ ಅಂದ್ರೆ ಇಷ್ಟು ದೊಡ್ಡದಿರೋದು ಇದು ಇಲ್ಲೇ.
ಹಾಂ ಹ್ಞೂ ಹ್ಞೂ ತೇರ
ಯಾವ ಊರಿದ? ಶಿವಯೋಗಿ ಎಲ್ಲ ಇದೆ. ಹಾಂ
ಶಿವಯೋಗಿ
ಶಿವಯೋಗಿ. ಆಮ್ಯಾಗ ಅಲ್ಲಿ ಮೂರ್ತಿ ಬರ್ತದೆ ನೋಡಿದಲ್ಲ.
ನೋಡಿದಾರ ನಾನು. ಹ್ಞೂ
ಹಾಂ ತೇರಿನ ಗಾಲಿ ಲಕ್ಷದವು.
ನವಜ್ಜ ನವಜ್ಜ ಅಲ್ಲಿ ಕಿಟಕಿ ಮೇಲೆ ಇದೈತ್ ನೋಡಿ, ಜೇನ್ ಹುಳ ಐತಿ ಬಾ, ಕಡ್ದ್ ಗಿಡ್ದೈತ. ಎಷ್ಟು ದೊಡ್ಡದೈತ್ ನೋಡ್ರಿ ಇದು ಮಠ. ಇದು ಇಲ್ಲಿ ನಿಂತು ನೋಡಿದಂದ್ರೆ ಎಷ್ಟು ದೊಡ್ಡದು ಕಾಣ್ತೈತ್ರಿ. ಅಲ್ಲೇ ಐತ್ರಿ ದ್ವಾರ ಬಾಗ್ಲ. ಇಲ್ಲಿ ಮಠ. ಹೊಳಿ
ಸ್ನಾನ ಮಾಡಕ ಹೊಳಿಗೆ.
ಹೊಳಿ. ಇಲ್ಲಿ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತಂದು ಹೇಳಿದ್ರೆ, ಇಲ್ಲೆಲ್ಲ ಆಕಳುಗಳೆಲ್ಲ ಇಲ್ಲಿ ಭಾಳ ಅದಾವಲ್ರಿ, ಅವ್ರು ಅದಾವ್ರೆಲ್ಲ. ಆಮೇಲೆ ಇಲ್ಲಿ ಇವತ್ತಿನ ಅವರ ತಯಾರು ಮಾಡ್ತಾರನ್ರಿ. ಹತ್ತು ರೂಪಾಯಿ ಒಂದಂತ್ರಿ ಇಲ್ಲಿ.
ಸಾನಿಯಾ, ನಾವು ತೇರಂತೂ ನೋಡಿದ್ವಿ.
ಹ್ಮ್ ನೋಡಿದ್ವಿ.
ತೇರ ಸಿಕ್ಕಾಪಟ್ಟೆ ದೊಡ್ಡದೈತಿ. ತೇರ್ ನೋಡಿ ನಮಗೆ ಇಷ್ಟು ಯಾಕೆ ಖುಷಿ ಆಕೈತ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಉಣಕಲ್ ಒಳಗೆ ಐತಲ್ರಿ ಜಾತ್ರೆ ಮಸ್ತ್ ಆಕೈತಿ. ನಾವು ಆ ತೇರ ದೊಡ್ಡದಂತ ಅಂದ್ಕೊಂಡಿದ್ವಿ ನಾವು. ಬಟ್ ಈ ತೇರು ನೋಡಿದ ಮ್ಯಾಗ ನಮಗೆ ಸಿಕ್ಕಾಪಟ್ಟಿ ಖುಷಿನೂ ಆತು, ಆಮ್ಯಾಗ ಆಶ್ಚರ್ಯನೂ ಆತು.
ಅರವತ್ತು ಅರವತ್ತು ಅಡಿ ಐತಂತ್ರಿ ಇದು. ಆಶ್ಚರ್ಯನ ಆತ.
ಯಾಕಂತ ಹೇಳಿದ್ರೆ ನನ್ನ ಜೀವನದಾಗ ನಾನು ನೋಡಿದ್ದು ಫಸ್ಟ್ ಟೈಮ್ ರೀ ದೊಡ್ಡ ತೇರು ನೋಡಿದ್ದೆ.
ಹ್ಮ್ ಹ್ಮ್
ಆಮ್ಯಾಗ ಕರ್ನಾಟಕದಾಗ ಇದು ಫಸ್ಟ್ ದೊಡ್ಡದಂತ ಇಷ್ಟೇ.
ನಂಬರ್ ಒನ್ ತೇರ್.
ಹ್ಞೂ, ಅಂದ್ರೆ ಇಷ್ಟು ದೊಡ್ಡದಿರೋದು ಇಲ್ಲಿ ಅಂತ.
ಹ್ಮ್
ಬರ್ರಿ ಹೋಗೋಣ.
ಇಲ್ಲಿ ಇದೈತೆ ನೋಡ್ರಿ, ಗೋ ಸಾಗಾಣಿಕೆ.
ಹ್ಞೂ, ವಿಭೂತಿ ಪಟ್ಟ ಮಾಡ್ತಾರನ ಅಲ್ಲಿ?
ವಿಭೂತಿ ಮಾಡೋದು.
ವಿಭೂತಿ ಪಟ್ಟ ಮಾಡ್ತಾರನ? ವಿಭೂತಿ ಮಾಡ್ತಾರೆ ಬರೀ. ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ,
ಇಲ್ಲಿಯೇ ಬಿಡಿ.
ಇಲ್ಲಿಯೇ ಬಿಡಿ. ಹಾಂ, ಗೇಟ್ ತೆಗೆದು ಹೋಗೋಣ ಒಳಗೀಗ.
ಗೇಟ್ ಒಳಗ್ ಬಿಡೋದಿಲ್ರಿ.
ಒಳಗೆ ನೋ ಎಂಟ್ರಿ
ಹ್ಮ್ ಇದು ಎಷ್ಟು ನೋಡ್ರಿ.
ಅಕ್ಕಾರ, ಒಳಗೆ ಎಂಟ್ರಿ ಇಲ್ಲೇನ್ರಿ? ಮತ್ತು ಅಲ್ಲಿ ಟಿಕೆಟ್ ಇಲ್ಲಿ ಇಲ್ಲಿ ಟಿಕೆಟ್ ಇಲ್ಲಲ್ರಿ?
ಇಲ್ಲ, ಇವು ಹೊರಗೆ ಹೋಗ್ತಾವಂತ್ರಿ ಅವು ದನ.
ಹಾಂ, ನಾ ಅಲ್ಲಿ ಹೊರಗೆ ಹೋಗ್ತಾವಂತ.
ಇವೆಲ್ಲ ಅದಾವಲ್ಲ ಕರ ಹೋಗ್ಬಿಡ್ತಾವ. ಎಷ್ಟದ ನೋಡ್ರಿ ಆಕಳ ಅದು ಆಕಳ ಕಟ್ಟಕ್ಕೆ ಇದು ನೋಡ್ರಿ, ಹಕ್ಕಿ ಎಷ್ಟು ದೊಡ್ಡದೈತಿ ಇದು. ಸಣ್ಣ.
ಆಮ್ಯಾಗ ಇವು ಗುಡಿ ಸುಮ್ಮನೆ ಎಲ್ಲ ಇವು ಗುಡಿಯವ.
ಹ್ಮ್ ಹೌದ್ರಿ, ಸಣ್ಣ ದೊಡ್ಡ ಅದೇ ಸಣ್ಣ.
ಆಮ್ಯಾಗ ಇಲ್ಲಿ ಎಕ್ದಮ್ ಹೆಚ್ಚಾನೆಚ್ಚ ಆಕಳ ಇರೋಪ್ಪ ಯಾವ ಅಂತ ಹೇಳಿದ್ರೆ ಬಿಳಿಯವು, ಸುಂದರವಾದ ಆಕಳಗಳು, ಗೋಮಾತ.
ಹ್ಮ್ ಏ ಅದು ನೋಡ್ರಿ, ಅದು ಎಷ್ಟು ಸಣ್ಣದೈತಿ,
ಅಯ್ಯ ಟೊಂಗ
ಟೊಂಗನ್ ಐತಿ ಅದ್ರಾಗ.
ಪ್ರಸಾದ ಬರ್ತದೆ, ಪ್ರಸಾದ ಬರ್ತದೆ.
ಹಾ
ಸುಮ್ಮನೆ ಅಲ್ಲೆಲ್ಲೇ ಇದಂತ ಪ್ರಸಾದ ನಡಿ ಹೋಗೋಣ. ನಿಮ್ಮ ತಮ್ಮನ ಕಣ್ಣು ಮ್ಯಾಗ ಬರೀ ಪ್ರಸಾದ ಮ್ಯಾಗ ನೋಡು. ಬಾ
ನಿಮ್ಮ ಒಳ್ಳೇದ್ ಕೇಳ್ತವ್ರ, ನಮ್ಮ ತಮ್ಮ ಹೊಟ್ಟೆ ಹಸ್ಕಂದಾರ ಅಂತೇಳಿ.
ಇಲ್ವಾ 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 ಪುಟ್ಟಿ.
ಇಲ್ಲಿ ಕಟ್ಟಕ್ಕೆ ಇಲ್ಲಲ್ಲ.
ಆಮೇಲೆ ಇಲ್ಲಿ ನೋಡ್ರಿಪ್ಪ ಬಿಸೆಕಲ್ ಎಷ್ಟು ದೊಡ್ಡ ಅದಾವ್ರಿ. ಇದು ತಳಗಿಂದ್ರಿ, ಇದು ಮ್ಯಾಲಿದ್ರಿ. ಆಮೇಲೆ ನೋಡ್ರಿ ಇದಕ್ಕ ಗೂಟಕ್ಕ ಎಷ್ಟು ಅದಾವ ನೋಡ್ಬೇ ಇವು.
ಐದು ಅದಾವ.
ಹ್ಮ್ ಹ್ಮ್ ಆಮೇಲೆ ಇಲ್ಲಿ ಸಣ್ಣದ.
ಈ ಕಡೆ ಮೂರು, ಈ ಕಡೆ ಮೂರು, ಆರು.
ಇದು ಸಣ್ಣದು.
ಹ್ಮ್ ನುಚ್ಚು ಪಚ್ಚ ಆಕಳಿಗೆ ಅದು ಹೊಡಿತಾರಲ್ಲ.
ಅದಕ್ಕೆ ಸಣ್ಣ ದೊಡ್ಡ
ಹ್ಮ್ ಅಲ್ಲಿ ನೋಡ, ಹೊರಗೆ ಬಿಟ್ಟಾರ ಈಗ ಅವನ ಆಕಳನ.
ಇವೆಲ್ಲ ಸುಮ್ಮನೆ ನಿಮ್ಗೆ ಹೊಂದಂಗಿಲ್ಲ ಅಲ್ಲ ಅವು.
ಅದೇ ಹಾ
ನಿಮ್ಮ ಕೈಲ ಹಂಗ ತಿರಾಗಿರ್ಬೇಕ.
ಪ್ರಾಕ್ಟೀಸ್ ಎಲ್ಲ ಅಲ್ರಿ.
ಅದಾವ ಬಿಡ್ರಿ ಅದು.
ಅಲ್ಲಿ ಹೋಗೊಂಬರ್ರಿ ಈಗ ವಿಭೂತಿ ನಿರ್ಮಾಣ ಕೇಂದ್ರಕ್ಕೆ. ವಿಭೂತಿ ನಿರ್ಮಾಣ ಕೇಂದ್ರಕ್ಕೆ ಅಲ್ಲಿ ಯಾರೋ ಭಯ ಆಗತ್ತಾರ, ಅಲ್ಲಿ ಹೋಗಿ ಹೋಗಿರ್ಬೇಕ ಅವ್ರೆ. ಹೌದು,
ಚಾಚಾ ಅದಾರ, ಮಾಮ ಅದಾನ ಅಲ್ಲಿ.
ಏನು ಅನ್ನಂಗಿಲ್ಲ ನೋಡಂತಾರ ಅವ್ರೇನು.
ಇದು ಸಗಣಿ, ಇದು ಪ್ಯೂರ್ ಸಗಣಿ. ಅದನ್ನ ಎಷ್ಟೈತೆ ನೋಡಿ. ಇದನ್ನ ಇದನ್ನ ಮಾಡೋದು ವಿಭೂತಿ. ಸರಿ ನೋಡೋಣ, ಹಂಗೈತೆ ನೋಡಿ ವಿಭೂತಿ ಮಾಡೋ ಮಿಷನ್.
ಬರ್ರಿ ಬರ್ರಿ ಬರ್ರಿ.
ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಮ್ಮಾರು ಮಾಡಕತ್ತಾರಲ್ಲ.
ಇಲ್ಲಿ ಮಾಡ್ತಾವ ವಿಭೂತಿ. ಆಮ್ಯಾಗ ಮೆಟ್ರಲ್ ನೋಡಿದೆ.
ಹ್ಞೂ ಹ್ಞೂ ಒರಿಜಿನಲ್ ವಿಭೂತಿ.
ಇಲ್ಲಿ ಅಮ್ಮರ್ ಕುಂತಾರ ಮಾಡಾಕಿ.
ಸಗಣಿ ಇಲ್ಲೇ ತಯಾರು ಮಾಡ್ತಾರ ಸಗಣಿ.
Original pure.
ಅದಕ್ಕೆ ಒಂದು ದನ ಸಾಕಲ್ಲ.
ಹ್ಞೂ ಇದೇನ?
ಅಲ್ಲಿ ಆಕಳ ಅದಾವ ಇಲ್ಲಿಗೆ.
ಹ್ಞೂ
ಆಕಳಕ್ಕೆ ತಿನ್ನಕ ಆಹಾರ ಬೇಕಿಲ್ಲ. ಇದು ನೋಡು, ಒಟ್ಟು ಎಷ್ಟು ಬೇಕಷ್ಟು ತಿಂಡಿ.
ಹೊಟ್ಟೆ, ಹೊಟ್ಟಿನ ಬಣಿವಿ,
ದುಡ್ಡು ಮೈಸ್ತಾ ನೋಡ ಅವಕ್ಕ.
ಹೊಟ್ಟಿನ ಬಣಿವಿ ಎಷ್ಟು ದೊಡ್ಡದೈತ.
ಏ ಯಾರು ಭಯಂಗಿಲ್ಲ.
ಇಲ್ಲ, ಅಲ್ಲಿ ಅಲ್ಲಿ ದನಕ ಕಟ್ಟಂಬ ಅಂತ ಅಜ್ಜ ಕರೆಕತ್ತಾರ.
ಹ್ಮ್ ಏನ್ ಇದೇನ್ ಪೇಡ ತಿನ್ನಕ್ ಹೋಗಕ್ ನಾನು
ಎಷ್ಟೊತ್ತು ನಾವು ಕಡ್ಲಿ ಹೊಟ್ಟಿದ್ ಓಟ.
ಅಂದ್ರೆ ನೋಡ ದುಡ್ಡು ಗಂಗಿನ ನಿನ್ ಮ್ಯಾಗ ಸ್ವಲ್ಪ ನಂಬಿಕೆನೇ ಇಲ್ಲ.
ಮಮ್ಮಿ, ಹಾಲದ ಮರ ನೋಡಿ ಎಷ್ಟು ದೊಡ್ಡದೈತಿ ಇದು ಅಲ್ಲ, ಬೇರೆ ಎಷ್ಟು ದೊಡ್ಡದೈತೆ ನೋಡಿ. ಅದ್ರಾಗ ಜೇನ ಮೂರು ಅದ ನೋಡಿ ಸಾನಿ, ಒಂದ ಹತ್ರ ಜೇನ ಅಲ್ಲಿ. ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿ ಅಂತ ನೋಡ್ರಿ. ಅಲ್ಲಿಗೆ ಬಂದೇವ್ರಿಪ್ಪ ಈಗ ನಾವು. ಮಸ್ತ್ ಐತ್ರಿ ಇದು ಪ್ಲೇಸ್, ತಣ್ಣಗೈತೆ ನೋಡ್ರಿ. ಯಾಕಂದ್ರೆ ಎಲ್ಲಿ ನೋಡಿದ್ರೆ ಅಲ್ಲಿ ದೊಡ್ಡ ದೊಡ್ಡ ಹಾಲದ ಮರನ ಭಾಳ ಅದಾವ್ರಿ ಇಲ್ಲಿ. ಅದೇ ಅದ ಹಾಲದ ಮರನ,
ಹಾಲಲ್ಲ, ಆಲದ ಮರ. ಹಾಲ ಮಮ್ಮಿ, ಆ
ಹಾಲ
ಈಗೇನು ಮಮ್ಮಿ ಆಗಿ ಕಲಿಬೇಕನ?
ಮರ, ಆಲದ ಮರ.
ಹಾಲದ ಮರ. ಹ್ಞೂ
ಆಲದ ಮರ, ಆಲದ ಮರ, ಮಾವಿನ ಗಿಡ.
ಇವ್ರೇನು ದೊಡ್ಡ ಸಾಹಸ ಮಾಡಕತ್ತಾರನ?
ಹ್ಮ್
ಇವ್ರು ದೊಡ್ಡ ಸಾಹಸ ಮಾಡಕತ್ತಾರ. ಅದೇ ಅದೇ ಬರೀ ಒಟ್ಟು ಸಾಹಸ ಮಾಡಿದ್ರಾಗ ಇರ್ತಾರ ನೋಡಿ ಇವ್ರು.
ನಿಮ್ಮ ತಮ್ಮಗಳವ್ರ.
ಅಣ್ಣ ಅಣ್ಣ ತಂಬ.
ಹಾಂ ಸಾಹಸ.
ಹ್ಞೂ ನೋಡ್ರಿ ಇಲ್ಲಿ ಬಾವಿ ಐತ್ರಿ ದೊಡ್ಡದು. ಬಾವಿ ಒಳಗೆ ಎರಡು ಆಮೆ ಅದ ನೋಡ್ರಿ,
ಬಾವಿ ಒಳಗೆ ಆಮಿನೂ ಅದ ನೋಡಿ. ಹೆಂಗೆ ತಗೋಪ್ಪ? ಹಾಂ,
ದೊಡ್ಡದಲ್ರಿ. ತರ್ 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 ತರ್.
ದೊಡ್ಡದ ಆಮಿ.
ಹ್ಞೂ ಒಂದು ನೋಡ್ರಿ ಲೀಲಾ ನೋಡಕ ನಮ್ಮನ್ನ Welcome ಅನ್ನಕತ್ತೈತ್ರ ಅದ.
ಒಂದು ಹಿಂದೈತಿ, ಒಂದು ಮುಂದೈತಿ. ನಮಗೂ ನೋಡತೈತೆ. ಹಂಗನ್ನತ್ತಿಲ್ಲ ಅದೇ.
ಹಾಂ ಹ್ಞೂ ಹ್ಞೂ
ನಂದು ಫೋಟೋ ತರೋನತ್ತದ ಅದೇ. ತೊಗೊಂಡಿಪ್ಪ.
ಫೋಟೋ ಎಲ್ಲ ವಿಡಿಯೋನ ತಗೊಂಡೆ,
ಸ್ಮೈಲ್ ಪ್ಲೀಸ್.
<laughs> ಅದು ಆ ಕಡೆ ಮಕ್ಕ ಮಾಡೈತ ಒಂದು.
ಅದು ಅದು ಗೊತ್ತಿಲ್ಲ ಬಂದೇವಂತೇಳಿ.
ಅದು ಗೊತ್ತಿಲ್ಲ.
ಹ್ಞೂ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರೆ ಅದೊಂದು ಖುಷಿ ಆಯ್ತು ನಮಗಿಲ್ಲೇ. ಎಷ್ಟು ದೊಡ್ಡದೈತೆ ನೋಡ್ರಿ ಇದು.
ಹ್ಞೂ
ಇದು ಎಷ್ಟು ದೊಡ್ಡದೈತೆ ನಾವು ಪ್ಲೇಸ್.
ಇದು ಇದು ನೋಡ, ಇದನ್ನ ದೀಪ ಹಚ್ತೀನಿ.
ಹ್ಞೂ.
ಈ ತೀರ್ಥ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ನಿಮ್ದು ಏನಾದರೂ ಇಷ್ಟಾರ್ಥ ಇದ್ರೆ ಹರಕೆ ಗಣಪತಿ ಇಲ್ಲ ಹರಕೆ ತೊಟ್ಲೈತಿ. ಮನೇಲಿ ಯಾರಾದ್ರೂ ಮದುವೆ ಆಗದಿದ್ರೆ, ಮಕ್ಕಳು ಆಗದಿದ್ರೆ, ವಿದ್ಯಾಭ್ಯಾಸ, ಆರೋಗ್ಯ, ಬಿಸ್ನೆಸ್, ಜಾಬು, ಮನೆ ಕಟ್ಸ್ಬೇಕಂದವರು, ನಿಮ್ದು ಇನ್ನಿತರ ಏನೇ ವೈಯಕ್ತಿಕ ಸಮಸ್ಯೆ ಇದ್ರು ಕೂಡ ನಿಮ್ಗೆ ಎಷ್ಟು ಬೇಕಷ್ಟು ತೊಟ್ಲ ದುಡ್ಡು ಹಾಕಿ ಮನಸ್ಸೊಳಗೆ ಬೇಡಿಕೊಂಡು ತೊಟ್ಲ ಹಿಡ್ಕೊಂಡು ಮೂರು ಸಲ ತೂಗಬೇಕು. ತೂಗಿ ಮಹಾಪುರುಷರ ದರ್ಶನ ಮಾಡಿದ್ರೆ ನೀವು ಅನ್ಕೊಂಡಿದ್ದೆಲ್ಲ ಇಷ್ಟಾರ್ಥ ಒಂದು ವರ್ಷದೊಳಗೆ ಆಗುತ್ತೆ. ಇದು ಕಾಶಿ ತೀರ್ಥ ಪ್ರತೀತಿ ಐತಿ.
ಕಾಶಿಲಿಂತ್ರ ಬರ್ತೈತೇನ್ರಿ ಇದು ಇಲ್ಲಿ?
ಹಾಗೆ ಹೌದು ಹೌದು, ಕಾಶಿಯಿಂದ ಬರ್ತದೆ. ಆ ಮೂಲೆಯೊಳಗೆ ಬರ್ತದೆ.
ಹ್ಞೂ ಹ್ಞೂ ಹೌದೇನ್ರಿ?
ಹಾಂ, ಕೆಳಗಡೆ ಬರ್ತದೆ ಆ ಮೂಲೆಯೊಳಗೆ.
ಹ್ಞೂ ಹ್ಞೂ ಹ್ಞೂ
ಈ ತೀರ್ಥ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊ ಮನೆಗೆ ಹೋಗ್ಯಾರ, ಮನೆಗೆ ಹೋಗ್ಬೇಕು. ಡಬ್ಬಿ ತುಂಬ್ಕೊಂಡು ಬಾಟ್ಲಿ ಒಳಗೆ
ಹ್ಞೂ ಹ್ಞೂ
ಸ್ನಾನ ಮಾಡೋ ಫಸ್ಟ್ಲೇ ಸ್ನಾನ ಮಾಡಕ್ಕೆ ಆ ಕಡೆ ಹೋಗ್ಬೇಕು. ತೊಟ್ಲ ಹಿಡ್ಕೊರಿ. ಅರವತ್ತು ದುಡ್ಡು ಹಾಕ್ರಿ. ಎರಡು ಕೈಲೇ ತೊಟ್ಲ ಹಿಡ್ಕೊರಮ್ಮ. ನಿಮ್ದು ಏನು.
ಇವರೆಲ್ಲ ನೋಡ್ರಿಪ್ಪ ಈಗ ನೀರಾಗ ಆಡಿ ಬಂದು ಸುಸ್ತಾಗ್ಯಾರ ಈಗ ಎಲ್ಲಾರು. ಇವ್ರೆಲ್ಲರ್ಗನು ಚುಮ್ಮರಿ ಮತ್ತು ಅವಲಕ್ಕಿ ಮಾಡ್ಕೊಂಬಂದಿದ್ವಲ್ಲ, ಈಗ ತಿಂದು ಚಾ ಕುಡ್ದು ಈಗ ಊರ್ ಕಡೆಗೆ ಹೋಗೋಣ್ರಿ. ಈಗ ಎಲ್ಲ ನೋಡಿದ ಪ್ಲೇಸ್ ಆತ್ರಿ, ನಮಗಂತ್ರ ಭಾಳ ಖುಷಿ ಆತ್ರಿ. ಅರೇ ನಿಮಗ ನೀರಾಗ ಆಡಿ ಮಸ್ತ್ ಖುಷಿ ಆತನ.
ಹ್ಞೂ ಮಸ್ತ್ ಖುಷಿ ಆತ.
ಆ್ಯಕ್ಚುಲಿ ಹೇಳ್ಬೇಕಂದ್ರ ನೀರೊಳಗೆಲ್ಲ ಸ್ನಾನ ಮಾಡ್ಬೇಕಂತ ಇಲ್ಲಿ ಮಟ್ಟ ಬಂದ, ಅದಕ್ಕೆ ನಿಮಗೆ ಮಾಡಂತ ಹೇಳಿದ್ರಿ.
ಹ್ಞೂ
ನಮಗ್ ಗೊತ್ತಿದ್ದಿಲ್ಲ, ಇಲ್ತಂದ್ರ ನಾವು ಇದು
ನೀ ಮಾಡಂತ ಹೇಳಿದಿ ಕರಿ, ಆದ್ರೆ ಟಿವಾಲಿಲ್ಲ, ಚೇಂಜ್ ಮಾಡಕ್ಕೆ ಅರ್ಬಿ ಇಲ್ಲ. ಅರ್ಬಿ ತಂದೇವಿ ಆದ್ರೆ ಗಾಡ್ಯಾಗ ಅದಾವು, ಟಿವಾಲು ಇಲ್ಲ.
ಅವ್ ಲಾಕ್ ಮಾಡ್ಬಿಟ್ಟಿದ್ದಾರ ಮಾಮ.
ಅವ ಚಡ್ಡಿ ಹಿಂಡ್ಕೊಂಡು ಹಾಕೊಂಡು ಬಂದ್ವಿ.
ಇರ್ಲಿ ಬಿಡ್ರಿ.
ಪ್ಯಾಂಟ್ ಪರ್ ಹಸಿ ಹಸಿ ನೀರ್ಲೇ ಬಿಡ ಅಂತಿ ಮತ್ತೆ.
ಒಣ ಹಂಗಲ್ಲ ಮಾಮ, ಈಗ ಗಾಡಿ ಹೊಡೆ ರೇಂಜಿಗೆ ನೋಡಿನ ಅಂದ್ರ ಇಲ್ಲ ಆರೆಲ್ಲ ಅರಿವಿ ಒಣ ಶೆಕ್ಕಾಕವ.
ಆಗಲೇ ಯಾರೇ ಬಿಡುತ್ತೆ.
ಹೋಗಿದ್ದೆ, ನಮ್ಮ ಅಕ್ಕ ತಕೊಳಕ್ ಹೋಗಿದ್ದೆ. ಪಪ್ಪ ಆಯ್ತಲ್ಲ ಈ ಜೋಡನ್ ಬಾ ಅಂತ ಕರ್ಕೊಂಡು ಹೋಗ್ಯಾರ.
ಹ್ಮ್ ಚಲೋ ಆತ್ ಬಿಡ.
ಏ
ಬರ್ರಿ ಸುಮ್ಮನೆ ಪಾರ್ಟಿ ಮಾಡಕತ್ತಾರ. ಚಾಚಿ ಚಾಚಾ ಹಾ ತಿನ್ನಂಗಿಲ್ಲ ಅಂತ?
ಮಾಮ ಬಚಾವ್.
ಹೌದಾ ಹೌದಾ? ಚಾಚಾ ಚಾಚಾ
ಮಾಮ ಮಂಜ
ಏ ಬೈಟ್ ಬತ್ತು. ಅಯ್ಯ ಜ್ಯೂಸ್ ತಗೊಂಬಂದ್ರೆ ಕುಡಿಯತ್ತಂತ ತಗೋರಿ, ಶಾದಿ ಕುಡಿಯತ್ತ.
ಹಾಂ, ಅದಕ್ಕೆ ನೋಡಲ್ಲಿ ಸೀದಾ ಗಂಟಲಾಗ ಹೋಕೈತಿ, ಎಲ್ಲಿ ಮಿಸ್ಟೇಕ್ ಆಗಂಗಿಲ್ಲ.
ಹ್ಮ್
ಒಂದ್ ಎರಡು ಹಾಕ್ಬೇಕು.
ಕ್ಯಾವ ಚಟಕ್ ಪಟಕ್
ಚಟಕ್ ಪಟಕ್.
ನೋಡಿ ಇಲ್ಲಿ ಅಕ್ಕಿ ಪ್ಯಾಕ್ನ ಸ್ವಲ್ಪ, ಅಕ್ಕಿ ಪ್ಯಾಕ್ನ ಸ್ವಲ್ಪ, ಇಲ್ಲಿ ಸ್ವಲ್ಪ,
ಇಲ್ಲಿ ಬದ್ಯತೆ ನೋಡಿ ಮಮ್ಮಿ ಇಲ್ಲಿ.
ನೋಡ್ರಿ.
ನನಗೊಂದು ನನಗೊಂದು ಪ್ಯಾಕೆಟ್ ಆತೆ.
ಅಕ್ಕಿ ಪಕ್ಕಿ ಒಂದಿಷ್ಟು ತಕೋರಿ, ಭಾಳ ಅದಾವಂತ್ರಿ.
ಮಮ್ಮಿ ಇಲ್ಲ ಚಟಕ್ ಪಟಕ್ ಐತ್ ನೋಡಿ ಇಲ್ಲಿ.
ತಕೊಂಡ ತಕೊಂಡ
ಹ್ಮ್
ಇದು ಚಟಕ್, ಇದು ಪಟಕ್.
ಯಾವ ಕಲರ್ ತೋರ್ಸದ?
ಕೆಂಪು ಕಲರ್ ಐತಗ.
ತೋರಸ.
ಹ್ಮ್ ನೋಡ್ರಿ ಚುಮ್ಮರಿ ಎಲ್ಲ ತಿಂದಿರಿಪ್ಪ. ಈಗ ಈಗ ಗಾಡಿ ಎಲ್ಲಿ ಹೋಗತ್ತಪ್ಪ ಅಂತ ಹೇಳಿದ್ರ ಸೀದಾ ಹೂವಿನ ಹಡಗಲಿ ಹೋಗತ್ರಿ ಈಗ. ಆದ್ರೆ ಟೂರ್ ಮಸ್ತ್ ಮಜಾ ಅಂತಲ್ರಿ.
ಮಸ್ತ್ ಮಜಾ ಬಂತೆ.
ಹ್ಮ್ ಒಂದೇ ದಿನ ಟೂರ್.
ಒಂದೇ ದಿನದಾಗ ಇಷ್ಟೆಲ್ಲ ಊರು ಸುತ್ತಬೇಕಂತ ಹೇಳಿದ್ರೆ ಅದು ನಮ್ಮಿಂದ ಮಾತ್ರ ಸಾಧ್ಯ. ಅದು ಡ್ರೈವರ್ ಯಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಮಾಮೂಲಿಂತ ಮಾತ್ರ ಸಾಧ್ಯ ಗಾಡಿ ಹೊಡ್ಯಾಕಂಗೆ.
ಹೌದು,
ಸೀದಾ ಏನಂದ್ರೆ ನೂರ ಎಪ್ಪತ್ತು ನೂರ ಎಂಬತ್ತು
ಹಾರಾಡ್ಬೇಕು ಹಿಂದಿದ್ದಾರ.
ಪ್ಲೇನ್ ಹಿಂದಿರ್ತಾವ ಅವು, ಇವ್ರ ಗಾಡಿ ಮುಂದೆ ಬರ್ತೈತಿ.
ಹ್ಮ್.
ನೋಡ್ರಿ, ನಾವು ಮನೆಗೆ ಹೊಂಟಿವ್ರಿಪ್ಪ. ಮಳಿ ಮಾಡಂತ್ರ ಸಿಕ್ಕಾಪಟ್ಟೆ ಐತ್ರಿ ಮಳಿ, ಒಂದೊಂದ್ ಹನಿ ಬರಾಕತ್ತೈತ್ರಿ. ಸೊ ದೇವ್ರ ಪೌಣ್ಯಲಿಂತ ನಾವು ಮನೆಗೆ ಹೋಗಿ ಸೇರೋ ಮಟ್ಟ ಮಳಿ ಬರ್ಬಾರ್ದ್ರಿಪ್ಪ, ಯಾಕಂದ್ರೆ ಎಲ್ಲ ಸಣ್ಣ ಸಣ್ಣ ಮಕ್ಳು ಅದಾವ್ರಿ. ನಾವು ಮೂರ ಸಂಜೆಗೆ ಹೊಂಟೀವಿ. ಇಂದ ನೋಡ್ರಿ, ನೋಡ್ರಪ್ಪ, ಇಲ್ಲಿ ಬಂದು ಅರ್ಧ ದಾರಿಗೆ ನಿಂದಿರ್ಸಿದ್ವಿ ನಾವು. ಇದು ಯಾವ ಊರೈತೆ ಗೊತ್ತಿಲ್ರಿ. ಒಟ್ಟು ಮಳಿ ಸ್ಟಾರ್ಟ್ ಆತ್ರಿ ಜೋರಾಗಿ. ಹಂಗಾಗಿ ಪ್ಲಾಸ್ಟಿಕ್ ಕಟ್ಕೊಂಡ್ ಹೋದ್ರ ಆತ್ ಮ್ಯಾಲ ಅಂತೇಳಿ ಅದೇ ಇಲ್ಲ ಪ್ಲಾಸ್ಟಿಕ್ ಕಟ್ಟಾಗ ತೆಗ್ಯಾಕತ್ತಾರ ನಮ್ಮ ಚಾಚಾ. ಅದ
ಕೊಡ ಕೊಡ ಕೊಡ. ಹೋಗ್ಬಾರ್ದು, ಹೋಗ್ಬಾರ್ದು.
ಅವನ್ನೆಲ್ಲ ಮೂಲಿಗಿಡ್ರಿ ಅವನ.
ಇನ್ನ ಬರೀ ಕುಲ್ದ ಹರ್ಚೆ ಅಂತ
ಇದು ಪೂರ ಕಟ್ಟಬಾರ್ದು ಮ್ಯಾಗ ತಳಗಿಗೆ ಅಲ್ಲೇ ಊರ್ ಮ್ಯಾಗ ಗಣಿ ದುಡ್ಡು ಅಲ್ಲೇ ಊರ್ ಮ್ಯಾಗ
ಬರೀ ಕುಲ್ದ ಹರ್ಚೆ ಅಂತ ಕುಲ್ದ ಹರ್ಚೆ ಅಂತ
ಇದು ಇದು ಏ ಮಾಮಿ, ಇದನ್ನ ಎತ್ತ ತೋರ್ಸ್ಬಾಡಿದ್ನ, ಕುಂದ್ರಾಕ್ ಬರ್ತೈತೆ.
ಮ್ಯಾಗ ಮ್ಯಾಗ ಹಾಕೊಂಡ್
ಪೂರ ಹಿಡ್ಕ ಇದ್ನ,
ಕರ್ಬೇಕನ
ಹಂಗ
ಈ ಪೂರ ಹಿಂಗ್ ಹಿಡ್ಕ ಮುದ್ದೆ ಮಾಡಿ ಅದ್ನ ಮಾಮಿ, ಮುದ್ದೆ ಮಾಡಿ ಹಿಡ್ಕಂದ್ ಪೂರ.
ಏ
ಏ ಟಾರ್ಚ್ ಹಿಡ್ಕೊಂಡೇನ.
ತಡಿ ತಡಿ.
ನೈ ನೈ ನೈ.
ಚಿಕ್ಕಿ ಪಡಾದೇಗ
ಅದ
ಹಗ್ಗ ಕಟ್ಟಿದ್ರ ಬೇಸಾಕಿತ್ತ, ಹಗ್ಗ ನವಾಜನ್ ಚಪ್ಪಲ್ ಅದ.
ಚಪ್ಪಲ್ ಬಿದ್ದಾವ್ ನೋಡ್ರಿ.
ಹಾಕ ತಡ ತಡ ಹಾಕ್ರಿ ಒಬ್ರು.
ಹೇಳ್ಕಾರ ಹಿಂಗ ಹಿಂಗ್ ಮ್ಯಾಗ ಹೇಳ್ಕಾರ ಆ ಕಡೆ ಈ ಕಡೆ.
ನೀನ್ ಎಳ್ಕಲ್ಲ ಹಿಂದಕ್ಕ.
ಇಲ್ಲಿ ಬ್ಯಾಗ ಹೇಳ್ಕಾಗ.
ಸುಮ್ಕ ಹೆಂಗ ಆಗತ್ತಿದ್ ಅದನ್ನ ಅವ ಅಂತ ನಾನು
ಆತನಪ್ಪ. ಹ್ಮ್ ನೋಡ್ರಿ,
ಮಳಿ ಬರೋ ಚಾನ್ಸ್ ಭಾಳ ಸಾಮಾನ್ಯ ಇದೆ.
ಜಗ್ಗ ಐತ್ರಿಪ್ಪ ನೋಡ್ರಿ,
ಅದ್ರಾಗ ಹನಿ ಬಿಡಾಕತ್ತಾವು.
ಮಮ್ಮಿ, ಅದು ಚಿಕ್ಕ ತಗೋಬೆ.
ಜೋರ್ ಐತಿ ಇಲ್ಲ ಮಳಿ.
ತಗೊಂಡ್ಬಿಟ್ರೆ ಭಾಳ ಚಲೋ.
ಕಟ್ಕೊಂಬಿಟ್ಟು ನಮ್ಮ ಸೇಫ್ಟಿ ನಾವ್ ಇದ್ರ ಏನಾಗಲ್ಲ. ಹುಡುಗರು ಒಂದದ ಸಣ್ಣ ಸಣ್ಣವ.
ಕಟ್ಟ ಕಟ್ಟ ಎದ್ರ
ಕಟ್ಟಂತ ಮಾಮ ಈತ ಈತ ಗಾಡಿ ಸುಮ್ಮ ಸ್ಲೋ ನೋಡಲ್ಲ.
ಹ್ಮ್
ಹ್ಮ್
ತಡಿಪ ತಡಿಪ ತಡಿಪ.
ತಮನ್ನಾ, ಅಂದರ್ ಸರಕ
ಕಟ್ಕೊಂಡ್ಬಿಡ್ರಿ ಅದನ್ನ.
ಬೀಚ್ ಮ್ಯಾ ಬಿ ಕೈಸ ಸೋಯ್ತೈತೆ ಸ್ವಾಮಿ,
ಹಾಂ, ಇಲ್ಲ, ಕಟ್ಕೊಂಡ್ಬಿಟ್ರೆ ಭಾಳ ಚಲೋ.
ಅಂದರ್ ಸರಕ.
ಯಾಕಂದ್ರೆ ಗಾಳಿಗೆ ಹಾರ್ತತದ ಎಷ್ಟು ಹಿಡಿದ್ರನ.
ಮಳೆ ನಿಂತಾರಿ, ಮಳೆ ನಿಂತ.
ಮಳೆ ಸ್ವಲ್ಪ ಮಳೆ ತಡಿ, ಅದು ಕಟ್ಕೊಂಡ್ಬಿಡ್ತೀವಿ ಅದನ್ನು.
ಕಟ್ಟಿ ಆಮೇಲೆ ಸೇಫ್ಟಿ ಮಾಡ್ಕೋಬೇಕಾಗ್ತದೆ.
ಹೋಗಿರಿ ಕಡೆ
ಗಾಳಿ ಪಾಳಿ ಹತ್ತಲ್ ತಗ ಬೆಚ್ಚಗಿರ್ತೀವಿ.
ಹೋಗಿರ ಹೋಗಿರಿ.
ಮುಂದೆ ಬರ್ತತ್ಲಪ್ಪ ಹನಿ.
ಹೇಳ್ಕಾರಪ್ಪ ಇದ್ರಲ್ಲಿ ಕೊಂಡೆ ಹಾಕಿ ಕೊಂಡೆಗೆ
ಹಾ
ಎರಡ ಎರಡ ಇಲ್ಲ ನೋಡಿ ಇಲ್ಲಿ.
ಪೂರ ಬೇಡ.
ಹಾಂ, ಅದಕ್ಕೆ ಹಾಕಿ, ಹಾಂ, ಅದಕ್ಕೆ ಹಾಕಿ. ಒಂದು ಒಂದು ಇದು ಮಾಡ್ರಿ ಅದನ್ನ.
ಇನ್ನೊಂದು
ಹಾಂ, ವಸಿ ಪಟ.
ಅಲ್ಲಿಗೆ ತಡಿ, ತಡಿ.
ಅತ್ತ ಖುಷಿ
ಗನಿ ಆ ಬತ್ತು ಬಾರ್ ಜರ.
ಇಲ್ಲ.
ಈ ಕಡೆ ಬಂತ ನಮ್ಮ ಹಗ್ಗದು
ಬಂದಾವ.
ಹೋಗಿರಿ ಅದನ್ನ.
ಜರ ಉಟ್ಟು ದಕ್ಕಲ್. ಟೈಟ್ ಹಚ್ಕ ಔಟ, ಟೈಟ್ ಹಚ್ಕ.
ಟೈಟ್ ಟೈಟ್ ಎಳೀರಿ.
ये बोल तो बोले.
ಗಾಡಿ ಬರಾಕತ್ತಾವು, ರೋಡ್ ಬಿಟ್ಟು ಈ ಕಡೆ ಬರ್ರಿ.
ಕಟ್ಟಿದ್ ಕಟ್ಟಿವಿ ಯಾಕ ಮಳಿನ ಬರಲ್ಲ ನೋಡಿ.
ಹಾಂ, ಬಂದ್ರು ಬರ್ಲಿ ಬಿಟ್ರು ಬಿಡ್ ಬಿಡಪ್ಪ, ನಮ್ಮ ಸೇಫ್ಟಿ ನಾವು ಹೋಗೋಣ ಊರ್ ಮುಟ್ಟ ಮಟ್ಟ. ಮತ್ತು ಗಾಳಿಗೆ ಅದು ಹೆಂಗೆ ಬರ್ತದ ಮಳೆ ಹೇಳಕ್ ಬರಂಗಿಲ್ಲ. ಹುಡುಗರು ಒಂದು ಅದಾವು,
ತಡಿ.
ಆ ಕಡೆ ಹೋಗೋದ್ ಬಿಡು ಮಾಮ, ಕಟ್ಕೊಂತಾರ ಅವ್ರು.
ಅದು ಹೇಳಕ್ ಬರತ್ತೆ ಎಂಬ ಮ್ಯಾಗ ಹಿಂಗೆ ಸ್ವಲ್ಪ ಹಾಕ್ಲ. ತಡ್ರಿ.
ತಡಿ ತಡಿ, ಇಲ್ಲಿ ಮಾಮ ಇದನ್ ಮಾಡಕತ್ತಾನ.
तो पीछे सर को बैठना चाची का सामने बैठते हो पीछे सर को
ನೋಡ್ರಿ, ನಾವೀಗ ಇಲ್ಲಿ ಗದಗಿಗೆ ಬಂದಿರಪ್ಪ. ಈಗ ಟೈಮ್ ಒಂಬತ್ತು ಗಂಟೆ ಆಗೈತಿ.
ಒಂದು ಅಂದ್ರೆ
बैठ लगो। हाँ
ಏನ ಸಾನೆ?
ಚಾಚಿದಲ್ಲಿ ಹಿಂದ್ ಸರಿ ಕುಂದ್ರಣ.
ಈಗ ನೋಡ್ರಿ ಒಂಬತ್ತು ಗಂಟೆ ಆಗೈತಿ. ಈಗ ನಾವು ಬಂದು ಗದಗ್ನಾಗ ಅದೀವ್ರಿ. ಅಲ್ಲಿ ಸ್ವಲ್ಪ ಹುಡುಗರಿಗೆ ಏನಾರ ತೊಗೊಂಬರ್ತಿರ್ತಾರೆ ಅಂತೇಳಿ ನಮ್ಮ ಮಾಮ ಗಾಡಿ ನಿಂದಿರ್ಸಿ ಹೋಗ್ಯಾರ ಎಲ್ಲಾರ.
ಈಗ ತಂದ್ರ ಹುಡುಗರು ಅಷ್ಟ ತಿನ್ನೋದಿಲ್ಲ ಮಮ್ಮಿ.
ಹ್ಮ್ ಹಾ,
ಯಾರು ತಿಂತಾರ?
ಮಳಿ ಅಂತ್ರ ಎಲ್ಲಾ ಕಡೆನೂ ಹತ್ತಿ ಬಿಡತ್ರಿ ಸಂಜೆಲಿಂತ್ರ. ಈಗ ನೋಡ್ಕೊಂತ ಬಂದ್ವಲ್ರಿ, ಮಳಿನ ಮಳಿ ರೀ ಜೋರ್. ಏನ ಇದು ಒಂದಿಟ್ಟು ತಾಡ್ಪತ್ರೆ ಕಟ್ಟಿತ್ತು ಅಂತೇಳಿ ಒಂದಿಟ್ಟು ಬೆಚ್ಚಗಾತ್ರಿ. ಇಲ್ಲಾಂದ್ರ ನಾವು ತೋರ್ಸ್ಕೊಂತ ಬಿಡಾಗದಾರಿ.
ಆದ್ರೆ ಮಳಿ ಹೊಡೆತಕ್ಕೂ ಸಿಕ್ಕೊಂತ ಮ್ಯಾಗ ನಾವು ತಾಟಪತ್ರ ಕಟ್ಟಿದ್ದೆ.
ಹ್ಮ್, ಇಲ್ಲಾಂದ್ರ ನಮ್ಮ ಅಲ್ರಿ, ನಾವಲ್ಲಿ ಗಾಡಿ ಬಿಟ್ಟಾಗ ಎಲ್ಲಿ ಮಳಿ ಇದ್ದಿದ್ದನ ಇದ್ದಿದ್ದಿಲ್ಲ.
ಹೌದಿಲ್ಲ, ಮಳಿ ಬಿದ್ದಿಲ್ಲ, ಆದ್ರ ಮಳಿ ಬರಕ್ ಚಾಲೂ ಆತಲ್ಲ.
ಹ್ಮ್ ಹ್ಮ್ ನೋಡ್ರಿ, ನೀಲ್ ಬರಾತ ಜಿಟ್ಟಿ ಜಿಟ್ಟಿ. ಹ್ಮ್ ಬಂತ ಎಗ್ ರೈಸ್.
ತೋರಿ ನನ್ ಪಪ್ಪಡ್ ತೋರಿ ಮುಂದೆ.
ಹುಡ್ರಿಗೆಲ್ಲ ಹಾಪ ಬಂದಂತ ಹೇಳ್ರಿಪ್ಪ.
ಏ ತಿಂತ ತೋರೆ ಎಲ್ಲಿ ಅಪ್ಪ ಪಚ್ಚಿ
ಟೈಮ ಈಗ ಹನ್ನೊಂದು ಗಂಟೆ ಆತ್ರಿ. ಈಗ ಬಂದ ನಾವು ಹಡಗಲಿಗೆ ಬಂದೀವಿ ನೋಡ್ರಿಪ್ಪ. ಈಗ ಅದೇ ಈಗೆಲ್ಲ ಜಸ್ಟ್ ಈಗ ಗಾಡಿ ನಿಂದಿರಿಸಿ ಎಲ್ಲ ತಾಡ್ಪತ್ರೆ ಅವೆಲ್ಲ ಕಟ್ಟಿದ್ದು ತೆಗಿಯಾಕತ್ತಾರ ನೋಡ್ರಿ.
ಹೆಂಗೈತಿ ಒಂದೇ ಟ್ರಿಪ್
ಹ್ಞೂ, ಮಸ್ತ್
ಮಜಾ ಅಂತ ಮಸ್ತ್ ಅಂತೆ. ಅಷ್ಟ ಕಷ್ಟ ಆತ ಮಳಿ ಬಂದು.
ಮಳೆ ಬಂದು ಇದಾತ.
ಹಾ.
ಇಲ್ಲ ಆಗಿಲ್ಲ ನೋಡ್ರಿ ಹಡಗ್ಲಾಗ, ಅದೇ ಎಲ್ಲ ಒಣ ನೇರ. ಹ್ಞೂ, ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ಕೆಲಸ ಎಲ್ಲ ಆತ್ರಿಪ್ಪ. ನನಗಂತ್ರ ಸಿಕ್ಕಾಪಟ್ಟೆ ಬೇಜಾರು ಆಕತ್ತೈತ್ರಿ ನಿನ್ನಿಲ್ಲಿಂತ್ರ. ಯಾಕಂತ ಹೇಳಿದ್ರೆ ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಮಾಡ್ತೀವಿ ರೀ. ಒಂದು ವಿಡಿಯೋ ಮಾಡ್ಬೇಕಾದ್ರೆ ನಾವು ಅದರಿಂದ ಎಷ್ಟು ಶ್ರಮ ಇರ್ತೈತೆ ನಮ್ದು ಅಂತಂದೇಳಿ ನಮ್ಗೆ ಗೊತ್ತು ರೀ. ಹಂಗಾಗಿ ನಾವು ನಿನ್ನೆ ಒಂದು ವಿಡಿಯೋ ಮಾಡಿದ್ವಿ ರೀ. ಅದು ವಿಡಿಯೋ ಮಾಡಿದ್ಮೇಲೆ ಮೂರು ಗಂಟೆಗೆ ಅಪ್ಲೋಡ್ ಮಾಡಿದ್ವಿ. ಐದು ಗಂಟೆಗೆ ಅಂದ್ರೆ ಅದು ಯೂಟ್ಯೂಬ್ ರಿಮೂವ್ ಮಾಡಿಬಿಡತ್ತೆ ರೀ. ಯಾಕಂತ ಹೇಳಿದ್ರೆ ಅದ್ರದ್ದು ನಿನ್ನೆ ನಾವು ರೀಸನ್ ಹೇಳಿದ್ವಿ, ಯಾವ ಕಾರಣಕ್ಕೆ ಅದು ಡಿಲೀಟ್ ಆತ ಅಂತಂದು ಹೇಳಿ. ಸೊ ನಮಗೂ ಗೊತ್ತಿದ್ದಿಲ್ಲ ಹಿಂಗೆ ಆಕತ್ತೆ ಅಂತಂದು ಹೇಳಿ. ಹಾಗಾಗಿ ಈಗ ನಮ್ಮ ಥರನ ಈಗ ಖುಷಿಲಿಂತ್ರ ಈಗ ಯೂಟ್ಯೂಬ್ ಮಾಡೋರು ಭಾಳ ಮಂದಿ ಮಕ್ಕಳು ಶಾಲೆಗೆ ಹೋಗ್ತಿರ್ತಾರೆ, ಅವರು ಮಾರ್ಕಸ್ ಕಾರ್ಡ್ ಬಂದಿರ್ತವೆ. ಖುಷಿಲಿಂತ್ರ ಅಯ್ಯ ನನ್ನ ಮಕ್ಕಳು ಇಷ್ಟು ಬಂದವು ಮಾರ್ಕಸ್ ಅಂತಂದು ಹೇಳಿ ಕಾರ್ಡ್ ತೋರಿಸಿ ವೀಡಿಯೋ ಮಾಡ್ತಾರೆ ಅಂತೇಳಿ ಅದು ತಕ್ಷಣ ನಾವು ನಿನ್ನೆ ಅರ್ಜೆಂಟ್ ವೀಡಿಯೋ ಮಾಡಿದ್ವಿ. ಯಾರು ಆ ಥರ ವೀಡಿಯೋ ಮಾಡಬಾರ್ದು, ನಮ್ಮ ವೀಡಿಯೋ ಥರನ ಅವ್ರ ವೀಡಿಯೋನೂ ಡಿಲೀಟ್ ಆಗಬಾರ್ದು ಅಂಥೇಳಿ ನಾವು ಆ ವೀಡಿಯೋ ಮಾಡಿದ್ವಿ. ಆದ್ರೆ ನಮಗೂ ಬೇಜಾರಾತ್ರಿಪ್ಪ ಅದು ವೀಡಿಯೋ ಡಿಲೀಟ್ ಆಗಿದ್ದಕ್ಕೆ. ಸೊ ಇರಲಿ, ಇದೊಂದು ನಮಗೆ ಪಾಠ ಇದ್ದಂಗೆ ರೀ. ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡಬಾರ್ದು ಅಂತೇಳಿ ನಾವು ತಿದ್ದುಕೊಂತೀವಿ ರೀ. ಆಮೇಲೆ ಇನ್ನೊಂದು ಬೇಜಾರು ಏನಪ್ಪ ಅಂತಂದು ಹೇಳಿದ್ರೆ, ನಾವು ಸಾನಿಯಾಗ ಶಾಲೆ ಬಿಡು ಬಿಡಿಸ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ ನಾನು ನಮ್ಮ ಮನೆಯವ್ರು ನಿನ್ನೆ. ಹೋಲ್ ಬಿಡು, ಈಕಿ ಶಾಲೆ ಕಲಿಯೋದು ಮನಸ್ಸಿಲ್ಲನ, ಮಾರ್ಕಸ್ ನಾವು ಅನ್ಕೊಂಡಷ್ಟು ತೆಗ್ದಿಲ್ಲ, ಈಕಿ ಕಡಿಮೆ ತೆಗ್ದಾಳ, ಸುಮ್ಮನೆ ನಾವು ನಮ್ಮ ಒತ್ತಾಯಕ್ಕೆ ಏನಾದ್ರೂ ಈಕಿ ಶಾಲೆಗೆ ಹೊಂಟಾಳ ಏನೋ, ಅದಕ್ಕೆ ಇಷ್ಟು ಮಾರ್ಕಸ್ ತೆಗ್ದಾಳೆ, ಸರಿಗೆ ಓದ್ಕೊಂಡಿಲ್ಲ ಬರ್ಕೊಂಡಿಲ್ಲ, ಬೇಡ ಸುಮ್ಮನೆ ಈಕೆ ಶಾಲೆ ಬಿಡಿಸಿ ಈಕೆ ಅಂತೂ ಖುರಾನ್ ಈಗ ಮುಗಿಸ್ಯಾಳ್ರಿ, ಮತ್ತು ಮುಂದೆ ಮಜ್ಲಿಸ್ ಮತ್ತು ಮಿಷನ್ನಿಗೆ ಹಾಕಿದ್ರಾತ ಅದನ್ನಾದ್ರೂ ಕಲಿತಾಳ ಅಂತಂದೇಳಿ ನಿನ್ನೆ ನಾನು ಮತ್ತು ಸಾನಿಯಾರ ಪಪ್ಪ ನಿರ್ಧಾರ ಮಾಡಿದ್ವಿ. ಸಾನಿಯಾ, ನಾವಂತ್ರು ಈ ಥರ ನಿರ್ಧಾರ ಮಾಡಿವ, ನಿಂದು ನಿರ್ಧಾರ ಏನು?
ಹ್ಮ್ ನನ್ಕಿಂತ ಹೆಚ್ಚಿಗೆ ಮಾರ್ಕಸ್ ತೆಗ್ದವ್ರು ನಮ್ಮ ಜೇರಾಪ ಆಗ್ಲಿ ಸನಾಪ ಆಗ್ಲಿ ಅವರೆಲ್ಲರೂ ನನ್ಕಿಂತ ಹೆಚ್ಚಿಗೆ ಮಾರ್ಕಸ್ ತೆಗ್ದಾರ ಮಮ್ಮಿ.
ಹ್ಞೂ
ಅವ್ರಿಗೇನಾರ ಮುಂದೆ ಕಲ್ಸ್ಯಾರೇನ? ನಮ್ಗೆ ಕಲ್ಸೋದ ಸೆಕೆಂಡ್ರ ತನಕ.
ಇಲ್ಲ ಬಿಡು. ಹ್ಞೂ
ನನಗೆ ಅದು ಈ ವರ್ಷದ ಕಡಿಮೆ ಬಂದದ್ದು ಗೊತ್ತೇನ?
ಹ್ಞೂ
ನಾ ಸ್ಕೂಲ್ ಭಾಳ ಬಿಟ್ಟಿದ್ನಲ್ಲ.
ಅದು ಹೌದು ಬಿಡು, ಅದ ಅದ್ರಾಗೂ ನಮ್ದು ಇದೈತ್ರಿ. ಯಾಕಂತ ಹೇಳಿದ್ರೆ ನಾವು ಈಗ ಇದು ಈಗ ಕಾಮಿಡಿ ವಿಡಿಯೋ ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಕಾಮಿಡಿ ವಿಡಿಯೋ ಎಷ್ಟು ಬ ಅದಾವಲ್ರಿ ಈಗ ಕಾಮಿಡಿ ಚಾನಲ್ ಒಳಗೆ, ಅಷ್ಟು ವಿಡಿಯೋದನ್ನು ಸಾನಿಯಾನ ವಿಡಿಯೋ ಮಾಡ್ತಾಳ್ರಿ, ಅಂದ್ರೆ ಕ್ಯಾಮ್ರಾ ಶೂಟ್ ಮಾಡ್ತಾಳ್ರಿ ಆಕಿ. ಶನಿವಾರ ಆಯ್ತಾರನು ಮಾಡ್ಕೊತಿದ್ವಿ. ಅರ್ಜೆಂಟ್ ಏನಾದ್ರೂ ನಾವು ವಿಡಿಯೋ ಬಿಡೋದಂಥ ಪರಿಸ್ಥಿತಿ ಇತ್ತಪ್ಪ ಅಂತ ಹೇಳಿದ್ರೆ ಅವತ್ತು ಶಾಲೆ ಬಿಡ್ತಿದ್ಲ ರೀ ಈಕೆ. ಮತ್ತು ನನ್ನಡಕ್ಕೆ ಈಗ ಆರಾಮ್ನೇ ಇಲ್ದಂಗೆ ಆಕತ್ತೈತ್ರಿ, ಹಾಗಾಗಿ ಶಾಲೆ ಬಿಟ್ಲ ರೀ ಈಕೆ. ಅದು ಇದ್ರೊಳಗೆ ಮಾರ್ಕಸ್ ಕಾರ್ಡ್ ಒಳಗೆ ಹಾಜರಿನ ತೊಗೊಂತಾರಲ್ಲ ಅವ್ರು.
ಹಾ, ಒಟ್ಟು ಏನೈತೇನ ಮತ್ತೆ ಸ್ಕೂಲ್ ಬಿಟ್ಟಿರ್ತೇನೆ, ಅದು ಓದ್ಕೊಳ್ದು ಒಂದು ಸ್ವಲ್ಪ ಇದಾಕೈತೆ ಅಂತ ಹೇಳಿ ಮಾರ್ಕಸ್ ಕಡಿಮೆ ಆತು ಈ ವರ್ಷ.
ಹಾಂ ಹ್ಞೂ
ಈ ವರ್ಷದ ನನಗೆ ಚಾಲೆಂಜ್ ಇದಾಗ ನೋಡಿ ಮಮ್ಮಿ, ಮುಂದಿನ ವರ್ಷ ಮಾರ್ಕಸ್ ಜಾಸ್ತಿ ತೆಗ್ಯಾಕ.
ಖರೇನಾ ಈ ಮಾತು?
ಹಾ. ಹ್ಮ್
ಮುಂದಿನ ವರ್ಷ ಫಸ್ಟ್ ಅಥವಾ ಸೆಕೆಂಡ್ ಬಂದು ತೋರಿಸ್ಬೇಕು. ಈ ವರ್ಷ ನಿನಗೆ ಚಾಲೆಂಜ್ ಆಗಿ ತೊಗೋಬೇಕು ನೀನು.
ಬಂದ ತೋರಿಸ್ತೇನೆ ಮಮ್ಮಿ ನಿಮಗೆ.
ನಾನು ಈ ವರ್ಷ ಇಷ್ಟು ಮಾರ್ಕಸ್ ಕಡಿಮೆ ತಗೊ ಕಡಿಮೆ ತೊಗೊಂಡಿನ ಅಂದ್ರೆ ಏನು, ಆದರೂ ನಾನು ಗ್ರೇಟ್ ಅಂತ ಹೇಳಬಲ್ಲೆ ನಿನಗೆ. ನಮಗೆ ಸಪೋರ್ಟ್ ಮಾಡ್ಕೊತ
ಮುಂದಿನ ವರ್ಷ ನಾನು ಒಂದು ದಿವಸ ಶಾಲೆ ಬಿಡೋದಿಲ್ಲ, ಡೈಲಿ ಸ್ಕೂಲಿಗೆ ಹೋಗಿ ನೈಂಟಿ ಮೇಲೆ ಮಾಡ್ತೀನಿ.
ನಮಗೆ ಸಪೋರ್ಟ್ ಮಾಡ್ಕೊಂತನ ನಮ್ಮ ಸಾನಿ ಅಷ್ಟು. ಮತ್ತು ಶಾಲೆಗೆ ಹೋಗ್ಲಿಲ್ಲ ಮನ್ಯಾಗನ, ಶಾಲೆಗೆ ಹೋಗ್ಲಿಲ್ಲ ಅಂದ್ರೆ ಆಕೆ ಮನೆ ಒಳಗೆ ಕುತ್ಕೊಂಡು ಎಲ್ಲ ಅಭ್ಯಾಸ ಮಾಡ್ಕೊತಿದ್ಲು ರೀ, ಎಲ್ಲ ಕಂಪ್ಲೀಟಾಗಿ ನೋಟ್ಸ್ ಎಲ್ಲ ಬರೀತಿದ್ಲು. ಅದೊಂದು ನಮಗೆ ಖುಷಿ ಐತ್ರಿ. ನಮಗೂ ಸಪೋರ್ಟ್ ಮಾಡ್ಕೊತ ಮತ್ತು ಇತ್ತ ಶಾಲೆ ಕಡೆದು ನೋಡ್ಕೊತಾನ ಎಪ್ಪತ್ತೆರಡು ಪರ್ಸೆಂಟ್ ತೆಗ್ದಾಳಪ್ಪ ಅಂತಂದು ಹೇಳಿದ್ರೆ ನಮಗೆ ಭಾಳ ಖುಷಿ ಆಗೈತೆ ರೀ.
Highest eighty two.
Eighty two ಏನ ಹೈಯೆಸ್ಟ್? ಹ್ಞೂ ಹ್ಞೂ ಇರಲಿ. ಈಗ ನಾನು ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ, ನಾವೇನು ನಿನ್ನ ಶಾಲೆ ಬಿಡಿಸ್ಬೇಕಂತೇಳಿ ನಿರ್ಧಾರ ಮಾಡಿಲ್ಲ, ನಿನ್ನ ಬಾಯ್ಲಿಂತ್ರ ಏನು ಬರ್ತೈತೆ ಅಂತ ಕೇಳ್ಬೇಕಂತೇಳಿ ನಾನು ಈ ಥರ ಅಂದ್ವಿ. ನಾವು ಶಾಲೆ ಬಿಡಿಸ್ಬೇಕಂತ ನಿರ್ಧಾರ ಮಾಡೇ ಇಲ್ಲ. ಯಾಕಂದ್ರೆ ನಿನ್ನೆ ನಾನು ಪಪ್ಪ ಕೂಡಿ ಮಾತಾಡಿದ್ವಿ, ಇಲ್ಲ ಆಕೆ ಶಾಲೆಗೆ ಹೋಗಿದ್ರೆ ಫಸ್ಟ್ ಸೆಕೆಂಡ್ ಇಯರ್ ಬರ್ತಿದ್ಲು. ಸೊ ನಮಗೆ ಸಪೋರ್ಟ್ ಮಾಡ್ಕೊತ ಎಷ್ಟರ ಬಂದಳಲ್ಲ ಸಾಕು ಬಿಡು, ಮತ್ತು ಮುಂದಿನ ವರ್ಷ ಆಕೆ ಆಕೆ ಏನಾದರೂ ತಲೆಯಾಗ ಇಟ್ಕೊಂಡು ನಾ ಚಾಲೆಂಜ ತೊಗೋಬೇಕು, ನಮ್ಮ ಮಮ್ಮಿ ನಮ್ಮ ಪಪ್ಪ ಎಷ್ಟು ಹೇಳಿದ್ರು ಅದಕ್ಕೂ ಹೆಚ್ಚಿಗೆ ಮಾರ್ಕಸ್ ನಾನು ತೊಗೊಂಬಂದು ತೋರಿಸ್ಬೇಕಂತೇಳಿ ಆಕೆ ಏನಾದರೂ ಒಂದು ನಿರ್ಧಾರ ಮಾಡ್ಕೊಂಡು ಹೋದ್ಲಪ್ಪ ಅಂದ್ರೆ ಮುಂದಿನ ವರ್ಷ ಫಸ್ಟ್ ಸೆಕೆಂಡ್ ಇಲ್ಲ ಬಂದ ಬರ್ತಾಳೆ ಆಕೆ. ಇರಲಿ, ನಾವು ಹುಡುಗರಿಗೆ ಮೋಟಿವೇಶನ್ ಮಾಡೋಣ, ಅವ್ರಿಗೆ ಮತ್ತೆ ಹಿಂಗೆ ಇಷ್ಟು ತೆಗ್ದೆ ಅಂತೇಳಿ ಅವ್ರಿಗೆ ಬೀಳ್ಸೋದು ನೋಡಬಾರ್ದು, ನಾವು ಅವ್ರಿಗೆ ಮತ್ತಷ್ಟು ಹುಮ್ಮಸ್ಸು ಕೊಡ್ಬೇಕು, ಅವ್ರಿಗೆ ಹಿಂಗೆ ಓದ್ಬೇಕು ಹಿಂಗೆ ಬರಿಬೇಕಂತೇಳಿ ಅಂತೇಳಿ ನಿನ್ನೆ ನಾನು ಪಪ್ಪ ಮಾತಾಡಿದ್ವಿ. ಸೊ ನಿನಗೇನು ಶಾಲೆ ಬಿಡ್ಸಂಗಿಲ್ಲ ನಿನಗೆ.
ನಾವು ಕಲಿಯೋದ ಸೆಕೆಂಡ್ರ ತನಕ ಅಷ್ಟೇ.
ಹೌದು, ನೀ ಅಂದಂಗೆ ಕರೆನ. ನಮ್ಮ ಮನೆ ಒಳಗೆ ನಮ್ಮ ಸನಾ, ನಸ್ರೀನ್, ಝೈರಾ, ಸಫಿಯಾ ಎಲ್ಲರೂ ರ್ಯಾಂಕಿಂಗ್ ಸ್ಟೂಡೆಂಟ್. ಅವ್ರಿಗೆ ಕಾಲೇಜಿಗೆ ನಾ ಫಸ್ಟ್ ಬಂದಾರ. ಅಂಥ ರ್ಯಾಂಕಿಂಗ್ ಸ್ಟೂಡೆಂಟಿಗೆ ಅಮ್ಮ ಸೆಕೆಂಡ್ ಇಯರ್ ಮಟ್ಟ ಅಷ್ಟೇ ಕಲ್ಸ್ಯಾರ. ನಿಮಗೆ ಗೊತ್ತೈತ್ರಿ. ಮತ್ತು ಭಾಳ ಮಂದಿ ಎಲ್ಲರಿಗೂ ಕಮೆಂಟನ್ನು ಮಾಡಿದ್ರಿ, ಅಷ್ಟೆಲ್ಲ ಚಲೋ ಓದ್ತಾರೆ ಅವ್ರು, ಮುಂದೆ ಕಲಿಸ್ರಿ ಕಲಿಸ್ರಿ ಅಂತೇಳಿ. ನಮ್ಮ ಮನೆಯೊಳಗೆ ನಮ್ಮಮ್ಮ ಸೆಕೆಂಡ್ ಇಯರ್ ಮಟ್ಟ ಅಷ್ಟೇ ಕಲ್ಸಾದ್ರಿ. ಸೊ ಸೆಕೆಂಡ್ ಇಯರ್ ಮಟ್ಟ ಅಂತೂ ಪೂರಾ ಕಲಿಸಾನಿಯ ನೀನು.
ಹ್ಮ್
ಏನ ಚಲೋ ಅಭ್ಯಾಸ ಮಾಡು. ಹಾಂ, ಆದ್ರೆ ನಿನ್ನ ವಿಡಿಯೋ ಬಿಟ್ಟ ತಕ್ಷಣ ಎಲ್ಲರೂ ಕಂಗ್ರ್ಯಾಚುಲೇಷನ್ ಸಾನಿಯಾ ಭಾಳ ಶಾಣ್ಯಕದಾಳ ಅಂತಂದೆ ಭಾಳ ಮಂದಿ ಕಮೆಂಟ್ ಹಾಕಿದ್ರಿ.
ಹ್ಮ್
Thank you so much ರೀ. ನಿಮ್ಗೆಲ್ಲ ಕಮೆಂಟ್ ನೋಡಿ ನನಗೆ ಖುಷಿ ಆಗಿತ್ತು ನಮಗೆಲ್ಲ ಕಮೆಂಟ್ ನೋಡಿ.
ನನ್ನ ಕಡೆಯಿಂದನೂ ಎಲ್ಲರಿಗೂ thank you so much.
ಆಮೇಲೆ ಇನ್ನೂ ಎಷ್ಟು ಕಮೆಂಟ್ ಬರ್ತಿದ್ವು ಏನೈತೆ, ಆ ವಿಡಿಯೋನು ಚಂದ ಹೊಂಟಿತ್ತು.
Hmm
ಸೊ ಅದು ವಿಡಿಯೋ ಹಿಂಗೆ ಆಕತ್ತೆ ಆಕತ್ತೆ ಅಂತ ನಮಗೆ ಗೊತ್ತಿದ್ದಿಲ್ಲ. ಇರಲಿ, ಏನ ಏನಾದರೂ ಒಳ್ಳೇದಕ್ಕನ ಅಂತಾರಲ್ಲ ಹಂಗೆ. ಸೊ ಇರಲಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ Bharat, ಜೈ Karnataka.
Jai Bharat, Jai Karnataka. Okay, take care, bye.